ಡೆಂಗ್ಯೂ ವಿರೋಧಿ ಮಾಸಾಚರಣೆ ಕಾರ್ಯಕ್ರಮ ಇಂದು ಕುಷ್ಟಗಿ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಳಗೇರ ವ್ಯಾಪ್ತಿಯ ಕಲಾಲಬಂಡಿ ಗ್ರಾಮದಲ್ಲಿ ಡೆಂಗ್ಯೂ ವಿರೋಧಿ ಮಾಸಾಚರಣೆ ಕಾರ್ಯಕ್ರಮ ಜರುಗಿದೆ. ಕಾರ್ಯಕ್ರಮದಲ್ಲಿ ಅಸಂಕ್ರಾಮಿಕ ರೋಗಗಳ ತಪಾಸಣೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರಣಪ್ಪ, ಆಡಳಿತ ವೈದ್ಯಾಧಿಕಾರಿಗಳು ಮಾತನಾಡಿ, ಸೊಳ್ಳೆಗಳಿಂದ ಹರಡುವ ಕಾಯಿಲೆಗಳು ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ, ಆನೆಕಾಲು ರೋಗ, ಮೆದುಳು ಜ್ವರ ಕಾಯಿಲೆಗಳು ಮತ್ತು ಲಕ್ಷಣಗಳು, ಸೊಳ್ಳೆಗಳ ಜೀವನ ಚಕ್ರ, ಸೊಳ್ಳೆಗಳ ನಿಯಂತ್ರಣ ಕ್ರಮ ಹಾಗೂ ಸ್ವಯಂ ರಕ್ಷಣಾ ವಿಧಾನಗಳ ಕುರಿತು ಮತ್ತು ಕುಟುಂಬ ಕಲ್ಯಾಣ ವಿಧಾನಗಳ ಅಳವಡಿಕೆ, ಜನಸಂಖ್ಯೆ ಹೆಚ್ಚಳದಿಂದ ಆಗುವ ಪರಿಣಾಮ ಮತ್ತು ಜನಸಂಖ್ಯೆ ನಿಯಂತ್ರಣ ಕ್ರಮಗಳು, ಬಾಲ್ಯ ವಿವಾಹದಿಂದ ಆಗುವ ತೊಂದರೆಗಳು ಹಾಗೂ ಹೆಣ್ಣು ಭ್ರೂಣ ಹತ್ಯೆ ಶಿಕ್ಷಾರ್ಹ ಅಪರಾಧ ಮತ್ತು ಕ್ಷಯ ರೋಗದ ಕುರಿತು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಹಾಯಕ ನಿರ್ದೇಶಕರು ಆದ ನಿಂಗನಗೌಡ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ಶರಣವ್ವ ಮಾದರ, ಕಲಾಲಬಂಡಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಶರಣಪ್ಪ ರಾಜೂರ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು, ಸಮುದಾಯ ಆರೋಗ್ಯ ಅಧಿಕಾರಿಗಳು ಆದ ಪ್ರಶಾಂತ್ ಸನ್ಮತಿ, ರವಿಕುಮಾರ್, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಆದ ಸರಸ್ವತಿ ನಾಯಕ್, ಪ್ರಭಾರಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಆದ ಸಂಗಮೇಶ್ ಅಂಗಡಿ, ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಶ್ರವಣ ಅಂಗಡಿ, ಸಿದ್ದಿ ಟಿವಿ, ಕುಷ್ಟಗಿ.
ಕೇಳಿರ್ಬೋದು ನೀವು, ಮಲೇರಿಯಾ ಎಷ್ಟಿತ್ತು, ಅದು ಇವಾಗ ಅಷ್ಟೊಂದಿಲ್ಲ. ಸೊ ಅದೇ ತರ ಈಗ ಡೆಂಗ್ಯೂ ಜಾಸ್ತಿ ಇದೆ. ಈಗ ಏನಂತಂದ್ರೆ ಡೆಂಗ್ಯೂ ಈ ಸೊಳ್ಳೆಗಳು ಏನಾಗುತ್ತಪ್ಪ ಅಂತಂದ್ರೆ, ಈಗ ನಮ್ಮ ಮನೆಯಲ್ಲಿ ಬ್ಯಾರಲ್ ನಾವು ನೀರು ತುಂಬ್ಕೊಂಡು ಇಟ್ಕೊಂಡಿರ್ತೀವಿ, ಬ್ಯಾರಲ್ ನೀರು ತುಂಬ್ಕೊಂಡು ಇಟ್ಕೊಂಡಿರ್ತೀವಿ, ಇಲ್ಲ ಅಂತಂದ್ರೆ ಹೂವಿನ ಗಿಡಗಳ ಇದು ಮಾಡಿರ್ತೀವಿ. ಸೊ ಆ ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ಅದಕ್ಕೇನಪ್ಪ ಅಂದ್ರೆ ನಮ್ಗೆ ಈಗ ನೀರಿನ ಬಾಟ್ಲಿ ಮುಚ್ಚಳ ಇರುತ್ತಲ್ಲ, ಆ ಮುಚ್ಚಳದಲ್ಲಿ ಆ ಮುಚ್ಚಳ ಹಿಂಗ್ ಉಲ್ಟಾ ಬಿತ್ತು ಅಂತಂದ್ರೆ ಅದ್ರೊಳಗೆ ಮಳೆ ಬಂದು ನೀರು ನಿಂತ್ಕೊಂಡ್ರೆ ಅಷ್ಟು ನೀರು ಸಾಕು, ಆ ಇದರಿಂದ ಡೆಂಗ್ಯೂ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಆ ನೀರಂದ್ರೆ ಒಂದು 4-5 ದಿನಗಳಷ್ಟು ಅದೇ ನೀರಿಗೆ ಒಂದು ಒಂದು ಇದು ಚಿಪ್ ಇರ್ಬೋದು, ಚಿಪ್ಪಲ್ಲಿ 5-6 ದಿನ ಗಂಟ್ಲೆ ನೀರು ಹಂಗೆ ನಿಂತ್ಕೊಂತೆ ಅಂತಂದ್ರೆ ಅದು ಸೊಳ್ಳೆ ಮೊಟ್ಟೆ ಇಡ್ತೈತೆ ಅದರಲ್ಲಿ, ಅದು ಲಾರ್ವಾ ಅಂತ ಆಗಿ ಮತ್ತೆ ಅದು ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಹರಡುವಂತ ಸೊಳ್ಳೆ ಆಗುತ್ತೆ. ಸೊ ಆ ಒಂದು ಇದು ನಿಟ್ಟಿನಿಂದ ನಾವು ಎಲ್ಲರೂ ಗ್ರಾಮಸ್ಥರು ಈಗ ಪಂಚಾಯತಿಯಿಂದ, ಈಗ ನಾವು ಪಂಚಾಯತಿಯವರು ನಾವು ಮಾಡೋದ್ರಿಂದ ಇದಾಗಲ್ಲ, ನಿಮ್ಮ ಸಹಕಾರ ಬೇಕು ಅದಕ್ಕೆ. ಈಗ ನಿಮಗೆ 15 ದಿನಕ್ಕೊಂದ್ಸತಿ ನಿಮ್ಮ ಮನೆಯಾಗ ಆಶಾಗಳು ಬರ್ತಾ ಇರ್ತಾರೆ, ಬರ್ತಾರಮ್ಮ, ಏನ್ ಮಾಡಿಸ್ತಾರೆ? ನೀರ್ ಚೆಕ್ ಮಾಡ್ತಾರ, ಚೆಕ್ ಮಾಡಂಗೆ ಹೋಗ್ತಾರ, ಸ್ವಚ್ಛ ಐತೆ ಅಂತ ಹೇಳ್ತಾರ. ಸ್ವಚ್ಛ ಇಲ್ಲ ಅಂದ್ರೆ ಏನ್ ಮಾಡಿಸ್ತಾರ? ಸ್ವಚ್ಛ ಮಾಡಿದ್ ಬೈತಾರ, ಚಲ್ಸಂಗಿಲ್ಲ ಅವ್ರಿಗೆ. ಯಾರು ನೀರ್ ತಂದಾಕ್ತೀನಿ ಅಂತ ಅನ್ನಲ್ಲ, ಅನ್ನಲ್ಲ. ಸೊ ಇಲ್ಲ ಇಲ್ಲ, ನಾನು ಕೆಲವೊಂದು ಹಳ್ಳಿಗಳಲ್ಲಿ ಆ ತರ ಅನುಭವಿಸಿದೀವಿ ನಾವು. ಈಗ ಕೆಲವೊಂದು ಹಳ್ಳಿಯಲ್ಲಿ ಚಿಕನ್ ಗುನ್ಯಾ ಬಂದಿರುತ್ತೆ. ಈಗ ಅದೇನಾಗುತ್ತೆ ಅಂತ ಗೊತ್ತಾ, ಈಗ ನಮ್ಮ ಮನೆ ಸ್ವಚ್ಛ ಇರ್ತೈತೆ, ಆ ಸೊಳ್ಳೆ ಏನಂತಂದ್ರೆ ಅರ್ಧ ಕಿಲೋಮೀಟರ್ ವರೆಗೂ ಓಡಾಡುತ್ತೆ. ಸೊ ಈಗ ನಾನು ಸ್ವಚ್ಛ ಇದ್ದ ಈಗ ಅದು ಏನ ಯಾರಂತ ನೋಡಂಗಿಲ್ಲ, ಯಾರ ಮನೆ ಸ್ವಚ್ಛತೆ ಯಾರ ಮನೆ ಸ್ವಚ್ಛ ಇಲ್ಲ ಅಂತ ನೋಡಲ್ಲ. ಸೊಳ್ಳೆ ಯಾರು ಸಿಗ್ತಾರೋ ಅವ್ರಿಗೆ ಕಡಿತಿರ್ತೈತಿ.
ಸೊ ಹಂಗಾಗತ್ತೆ. ಅದಕ್ಕೆ ಈಗ ಅದೇನೋ ಅರ್ಧ ಕಿಲೋಮೀಟರ್ ವರೆಗೂ ಓಡಾಡ್ತಿರುತ್ತೆ ಸೊಳ್ಳೆ. ಈಗ ಚಿಕನ್ ಗುನ್ಯಾ ಇಲ್ಲ ಡೆಂಗು ಬರೋಂಥ ಸೊಳ್ಳೆ ಏನಾಗುತ್ತೆ, ಈಗ ಇಲ್ಲಿ ಉತ್ಪತ್ತಿ ಆತಂದ್ರೆ ಅರ್ಧ ಕಿಲೋಮೀಟರ್ ವರೆಗೂ ಅದು ಅದರದ್ದು ಓಡಾಡೋ ಶಕ್ತಿ ಇರ್ತೈತಿ. ಸೊ ಅದು ಕಡಿಯೋದು ಯಾವಾಗಪ್ಪ ಅಂದ್ರೆ ಬೆಳಗಿನ ಜಾವ ಮತ್ತೆ ಸಾಯಂಕಾಲ ಕತ್ಲಾಗಕ್ಕಿಂತ ಮುಂಚೆ. ಕತ್ಲಾದ್ಮೇಲೆ ಕಡಿಯಲ್ಲ. ನಾವು ಕತ್ಲಾದ್ಮೇಲೆ ಸೊಳ್ಳೆ ಪರದೆ ಹಾಕ್ಯಂತೀವಿ, ಹೌದಲ್ಲ?